ಅಪಾಯಕಾರಿ, ಆಕ್ರಮಣಕಾರಿ ಬೀದಿ ನಾಯಿಗಳ ಸಮಸ್ಯೆಯನ್ನು ತಡೆಗಟ್ಟಲು ಹಾಗೂ ಸೂಕ್ತ ಚಿಕಿತ್ಸೆಗೆ ಒಳಪಡಿಸಿ ನಿರ್ವಹಣೆ ಮಾಡಲು ಕ್ರಮ ಕೈಗೊಳ್ಳಬೇಕೆಂದು ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ. ಈ ಹಿನ್ನೆಲೆಯಲ್ಲಿ ಬೀದಿ ನಾಯಿಗಳಿಗಾಗಿ ಶೆಡ್ ನಿರ್ಮಾಣ ಮಾಡಲು ಆಯಾ ಸ್ಥಳೀಯ ಸಂಸ್ಥೆಗಳು ಕ್ರಮ ವಹಿಸಬೇಕಿದೆ. ಡಿಸೆಂಬರ್ ಅಂತ್ಯದೊಳಗೆ ಈ ಪ್ರಕ್ರಿಯೆ ನಡೆಯಬೇಕಿದ್ದರೂ ಮಡಿಕೇರಿಯಲ್ಲಿ ಮಾತ್ರ ಬೀದಿ ನಾಯಿಗಳ ಸಂಖ್ಯೆ ದ್ವಿಗುಣವಾಗುತ್ತಿದ್ದು, ಅವುಗಳ ನಿಯಂತ್ರಣಕ್ಕೆ ಯಾವುದೇ ಪರ್ಯಾಯ ಕ್ರಮಗಳಾಗುತ್ತಿಲ್ಲ. ಬೀದಿ ನಾಯಿಗಳ ನಿಯಂತ್ರಣ, ಪ್ರಾಣಿಗಳ ಕಲ್ಯಾಣ ಹಾಗೂ ಸಾರ್ವಜನಿಕರ ಸುರಕ್ಷತೆಯ ದೃಷ್ಟಿಯಿಂದ ಕೋರ್ಟ್ ಆದೇಶಕ್ಕೆ ಮನ್ನಣೆ ನೀಡಬೇಕಿದ್ದ ನಗರಸಭೆ ನಗರ ವ್ಯಾಪ್ತಿಯಲ್ಲಿ ಎಷ್ಟು ಬೀದಿ ನಾಯಿಗಳಿವೆ ಎಂಬ ಪ್ರಾಥಮಿಕ ಮಾಹಿತಿಯನ್ನು ಕಲೆ ಹಾಕಿಲ್ಲ. ಬದಲಿಗೆ ಈಗಷ್ಟೇ ಶಿಕ್ಷಣ ಸಂಸ್ಥೆಗಳು, ಸರ್ಕಾರಿ ಬಸ್ ನಿಲ್ದಾಣ, ಆಸ್ಪತ್ರೆಗಳನ್ನು ಪಟ್ಟಿ ಮಾಡಿ ತಿಳುವಳಿಕೆ ಪತ್ರ ರವಾನಿಸಿದೆ. ಹೊಸದಾಗಿ ಆವರಣಕ್ಕೆ ನಾಯಿಗಳು ಬಾರದಂತೆ ಕ್ರಮ ವಹಿಸಲು ಓರ್ವ ನೋಡಲ್ ವ್ಯಕ್ತಿಯನ್ನು ನಿಯೋಜಿಸುವಂತೆ ವಿನಂತಿಸಲಾಗಿದೆ. ಸಂಸ್ಥೆಗಳ ವ್ಯಾಪ್ತಿಯಲ್ಲಿರುವ ನಾಯಿಗಳ ಬಗ್ಗೆ ಮಾಹಿತಿ ನೀಡುವಂತೆ ಕೋರಲಾಗಿದೆ. ನಾಯಿಗಳ ನಿಖರ ಸಂಖ್ಯೆ, ಸ್ಥಳ ಹಾಗೂ ಅವುಗಳ ಆರೋಗ್ಯ ಸ್ಥಿತಿಯ ಬಗ್ಗೆ ಮಾಹಿತಿ ಕಲೆ ಹಾಕಲಾಗಿಲ್ಲ. ಇನ್ನು ಸ್ಟೋನ್ ಹಿಲ್ನಲ್ಲಿ ಶೆಡ್ ನಿರ್ಮಿಸುವ ಚಿಂತೆ ಇದ್ದರೂ ಪ್ರಕ್ರಿಯೆ ಆರಂಭವಾಗಿಲ್ಲ. ಅಗತ್ಯ ಬೇಲಿ, ಕಾಂಪೌಂಡ್ ಗೋಡೆಗಳು, ಗೇಟ್ಗಳು ಹಾಗೂ ಇನ್ನಿತರೆ ಅವಶ್ಯ ಸುರಕ್ಷತಾ ಕ್ರಮಗಳ ಬಗ್ಗೆ ನಿರ್ಧಾರ ಕೈಗೊಳ್ಳಲಾಗಿಲ್ಲ. ಒಟ್ಟಾರೆಯಾಗಿ ಬೀದಿ ನಾಯಿಗಳ ನಿಯಂತ್ರಣದ ಬಗ್ಗೆ ನಗರಸಭೆ ಯಾವುದೇ ಪ್ರಾಥಮಿಕ ಕೆಲಸ ಕಾರ್ಯಗಳನ್ನು ಇನ್ನೂ ಆರಂಭಿಸಿಲ್ಲ. ಮಡಿಕೇರಿಯ ಸಂತೆ ವ್ಯಾಪಾರಿಗಳು ಹೇಳುವಂತೆ ಮಾಂಸ ಮಾರುಕಟ್ಟೆ ಆವರಣ ಒಂದರಲ್ಲಿ ಪ್ರತಿದಿನ 125ಕ್ಕೂ ಹೆಚ್ಚು ಬೀದಿ ನಾಯಿಗಳು ಅಡ್ಡಾಡುತ್ತಿವೆ. ಬಡಾವಣೆಗಳಲ್ಲೂ ನಾಯಿಗಳ ಹಾವಳಿ ಹೆಚ್ಚಾಗುತ್ತಿದೆ. ಪ್ರಾಣಿ ದಯಾ ಸಂಘದ ಮೇಲಿನ ಭಯದಿಂದಾಗಿ ನಾಯಿಗಳನ್ನು ಸೆರೆ ಹಿಡಿದು ಬೇರೆಡೆಗೆ ಸಾಗಿಸುವ ಅಥವಾ ಸಂತಾನಹರಣ ಶಸ್ತ್ರಚಿಕಿತ್ಸೆ ಮಾಡಿಸುವ ಸಾಹಸಕ್ಕೆ ನಗರಸಭೆ ಮುಂದಾಗಿಲ್ಲ. ಆದರೆ ಕೋರ್ಟ್ ಆದೇಶ ಮಾಡಿದ್ದರೂ ಎತ್ತು ಏರಿಗೆ ಕೋಣ ನೀರಿಗೆ ಎಂಬಂತೆ ಕೌನ್ಸಿಲ್ ಯಾವುದೇ ತುರ್ತು ನಿರ್ಣಯಕ್ಕೆ ಬರುತ್ತಿಲ್ಲ. ಬೀದಿ ನಾಯಿಗಳ ನಿಯಂತ್ರಣದ ಬಗ್ಗೆ ಪೌರಾಯುಕ್ತರು ಚಿತ್ತಾರದೊಂದಿಗೆ ಮಾತನಾಡಿದ್ದಾರೆ.
ಮಡಿಕೇರಿ ನಗರಸಭೆ ವ್ಯಾಪ್ತಿಯೊಳಗೆ ಬೀದಿ ನಾಯಿಗಳನ್ನು ನಿಯಂತ್ರಣ ಮಾಡುವ ಬಗ್ಗೆ ನಮ್ಮ ನಿರ್ದೇಶಕರು ಪೌರಾಡಳಿತ ನಿರ್ದೇಶನದಿಂದ ಬಂದ ಸುತ್ತೋಲೆ ದಿನಾಂಕ 12-11-2025ರಲ್ಲಿನ 19 ಕಂಡೀಷನ್ಗಳನ್ನು ಫುಲ್ಫಿಲ್ ಮಾಡಲು ಕ್ರಮ ಕೈಗೊಳ್ತಿದ್ದೇವೆ. ಈಗಾಗಲೇ ನಾವು ಸುತ್ತೋಲೆಯಂತೆ ಎಲ್ಲ ಸ್ಕೂಲ್ಗಳು, ಡಿಪೋ, ಬಸ್ ಡಿಪೋಗಳು, ಆಸ್ಪತ್ರೆಗಳು, ಇತರ ಯಾವುದೇ ಹೆಚ್ಚಿನ ಜನಸಂಖ್ಯೆ ಸೇರುವಂಥ ಕಾಂಪೌಂಡ್ಗಳು ಇರುವಂಥ ಬೀದಿಯ ಆ ಊರಿಗೆ ನಾವು ಈಗಾಗಲೇ ಮುಖ್ಯಸ್ಥರಿಗೆ ತಿಳುವಳಿಕೆ ಪತ್ರವನ್ನು ಕೊಟ್ಟಿದ್ದೀವಿ. ತಿಳುವಳಿಕೆ ಪತ್ರದಲ್ಲಿ ನಾವು ಕಂಡೀಷನ್ಗಳನ್ನು ಹಾಕಿದ್ದೀವಿ. ಈ ರೀತಿ ನಿಮ್ಮ ಪ್ರಿಮಿಸಸ್ಸಲ್ಲಿರುವ ನಾಯಿಗಳನ್ನ ಯಾವ ರೀತಿಯಲ್ಲಿ ಕಂಟ್ರೋಲ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಹಾಗೆ ಹೇಳಿದ್ರೆ ಅಲ್ಲಿ ಅವರ ಏರಿಯಾದಲ್ಲಿ ಇರುವಂಥ ನಾಯಿಗಳ ಸಂಖ್ಯೆ ಎಷ್ಟು, ಆ ನಾಯಿಗಳನ್ನು SOP ಆಗಿ ಅದನ್ನು ನಾವು ತಗೊಂಡೋಗಿ ಟ್ರೀಟ್ಮೆಂಟ್ ಮಾಡಿದ್ಮೇಲೆ, ಟ್ರೀಟ್ ಮಾಡಿದ್ಮೇಲೆ, ABC ಏನೋ ಮಾಡಿದ್ಮೇಲೆ ಮತ್ತೆ ಅಲ್ಲಿಗೆ ಬಿಟ್ಟ ಮೇಲೆ ಇದನ್ನು ನೋಡ್ಕೊಳ್ಳೋವಂಥದ್ದು, ಕಾಂಪೌಂಡ್ ಮಾಡ್ಕೊಳ್ಳೋವಂಥದ್ದು, ಈ ರೀತಿ ಇದನ್ನು ನಾವು ಮಾಡಿದ್ದೀವಿ. ಹಾಗೆಯೇ ಈಗ ನಾವು NGOಗಳನ್ನೂ ಕಾಲ್ ಮಾಡಿದ್ದೀವಿ. ಈಗಾಗಲೇ ಪತ್ರಿಕೆ ಪ್ರಕಟಣೆ ಇದೆ. ಯಾವ NGO ಅವರವರು ಬಂದು ನಮ್ಮೊಟ್ಟಿಗೆ ಸಹಕರಿಸಿ, ನಮ್ಮೊಟ್ಟಿಗೆ ಕೈ ಜೋಡಿಸಿದರೆ ನಾವು ಅವ್ರಿಗೆ ಏನು ಸಹಕಾರ ಸೌಲಭ್ಯಗಳೆಲ್ಲ ಮಾಡಿಕೊಡ್ತೀವಿ. ನಮ್ಮೊಂದಿಗೆ ಸಹಕರಿಸಿಕೊಂಡು ಬೀದಿ ನಾಯಿಗಳ ನಿಯಂತ್ರಣಕ್ಕೆ ನಾವು ಪಣ ತೊಟ್ಟಿದ್ದೀವಿ. ಹಾಗೆ ಈಗ ಬೀದಿ ನಾಯಿಗಳನ್ನು ಒಂದು ಕಡೆ ಬಿಡಲಿಕ್ಕೋಸ್ಕರ ಒಂದು ಶೆಡ್ ಮಾಡಬೇಕು ಅಂತಾಗಿದೆ. ಆ ಶೆಡ್ ಮಾಡಲಿಕ್ಕೂ ನಾವು ಕ್ರಮ ತಗೊಳ್ತೀವಿ. ಆದಷ್ಟು ಬೇಗ ಏನು ಸರ್ಕಾರದ ಸುತ್ತೋಲೆ ಇದೆ, ಅದ್ರ ಪ್ರಕಾರ ಕ್ರಮ ತಗೊಳ್ತೇವೆ.
ಇನ್ನು ನಗರಸಭಾ ಪ್ರತಿನಿಧಿಗಳು ಬೀದಿ ನಾಯಿಗಳ ನಿಯಂತ್ರಣದ ಬಗ್ಗೆ ಯಾವುದೇ ಆಸಕ್ತಿ ತೋರಿದಂತಿಲ್ಲ. ಶೆಡ್ ನಿರ್ಮಾಣಕ್ಕೆ ಜಾಗ ಗುರುತು ಮಾಡಿರುವುದು ಬಿಟ್ಟರೆ ಮುಂದಿನ ಕಾರ್ಯಯೋಜನೆ ಬಗ್ಗೆ ಯಾವುದೇ ದೂರದೃಷ್ಟಿ ಇದ್ದಂತಿಲ್ಲ. ಈ ಬಗ್ಗೆ ಚಿತ್ತಾರದೊಂದಿಗೆ ಮಾತನಾಡಿದ ಉಪಾಧ್ಯಕ್ಷ ಮಹೇಶ್ ಜೈನಿ, ಡಿಸೆಂಬರ್ ಅಥವಾ ಜನವರಿ ಮೊದಲ ವಾರದಲ್ಲಿ ಶೆಡ್ ತಯಾರಾಗಲಿದೆ ಎಂದಿದ್ದಾರೆ.
ಬೀದಿ ನಾಯಿಗಳ ನಿಯಂತ್ರಣಕ್ಕಾಗಿ ಮಡಿಕೇರಿ ನಗರಸಭೆ ಒಂದು ಯೋಜನೆಯನ್ನು ಹಾಕ್ಕೊಂಡಿದೆ. ಬೀದಿ ನಾಯಿಗಳನ್ನ ಒಂದು ಕಡೆ ಅದನ್ನು ಇಡೀ ಮಡಿಕೇರಿ ನಗರದಲ್ಲಿ ಎಲ್ಲೆಲ್ಲಿ ಬೀದಿ ನಾಯಿಗಳ ಹಾವಳಿ ಇದೆ, ಮಡಿಕೇರಿ ನಗರದ ಜನರ ಹಿತದೃಷ್ಟಿಯಿಂದ, ಮಕ್ಕಳು, ಶಾಲಾ ಮಕ್ಕಳು, ಎಲ್ಲ ಜನತೆ ಹಿತದೃಷ್ಟಿಯಿಂದ ಒಂದು ಕಡೆಗೆ ಅದನ್ನ ಶಿಫ್ಟ್ ಮಾಡಬೇಕು. ಆ ಶಿಫ್ಟ್ ಮಾಡಿದ ಜಾಗದಲ್ಲಿ ಆ ನಾಯಿಗಳಿಗೆ ಏನು ಆಹಾರದ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಮತ್ತು ಆ ನೆರಳಿಗಾಗಿರುವಂಥ ಒಂದು ಶೆಡ್ಡನ್ನು, ತಾತ್ಕಾಲಿಕ ಒಂದು ಶೆಡ್ಡಿನ ನಿರ್ಮಾಣ ಕೂಡ ನಾವು ಮಾಡಬೇಕಾಗ್ತದೆ. ಡಿಸೆಂಬರ್ ಅಂತ್ಯದೊಳಗೆ ಅದನ್ನ ಮಾಡಬೇಕು ಅಂತೇಳಿ ನಗರಸಭೆ ಭಾಳ ಮುತುವರ್ಜಿ ವಹಿಸಿ ಕೆಲಸ ಮಾಡೋಕ್ಕೆ ಪ್ರಾರಂಭ ಮಾಡಿದೆ. ಈಗ ನಮ್ಮ ಲ್ಯಾಂಡ್ ಫಿಲ್ ಸೈಟ್ ಇದೆ ಸ್ಟೋನ್ ಹಿಲ್ ಬಳಿ, ಅದರ ಪಕ್ಕದಲ್ಲಿರುವಂಥ ಜಾಗದಲ್ಲಿ ಇದಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತ ಒಂದು ತೀರ್ಮಾನವನ್ನು ಮಾಡಿದ್ದೇವೆ. ಸದ್ಯದಲ್ಲೇ ಇದು ಡಿಸೆಂಬರ್ ಕೊನೆಯ ವಾರ ಅಥವಾ ಜನವರಿಯಲ್ಲಿ ಈ ಕೆಲಸಕ್ಕೆ ಕೆಲಸ ಆಗ್ತದೆ. ಆಮೇಲೆ ನಾಯಿಗಳ ನಗರದಿಂದ ಹೊರಗೆ ಶಿಫ್ಟ್ ಆದ ನಂತರ ನಾಯಿಗಳ ಹಾವಳಿ ನಿಯಂತ್ರಣಕ್ಕೆ ಬರ್ತದೆ. ನಾವು ಅದಕ್ಕಿಂತ ಮೊದಲು ಆ ನಾಯಿಗಳಿಗೆ ABC ಮಾಡೋದ್ರ ಮೂಲಕ ನಾವು ಅಲ್ಲಿ ಬಿಡುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ.
ಸರ್ಕಾರೇತರ ಸಂಘ ಸಂಸ್ಥೆಗಳ ಸಹಭಾಗಿತ್ವದಲ್ಲಿ ನಾಯಿಗಳ ಪುನರ್ವಸತಿಗೆ ನಗರಸಭೆ ಕ್ರಮ ಕೈಗೊಳ್ಳಬೇಕಿದೆ. ಆದರೆ ಇದಕ್ಕೂ ಮುನ್ನ ಶೆಡ್ ನಿರ್ಮಾಣವಾಗಬೇಕು. ಮಡಿಕೇರಿಯಲ್ಲಿರುವ ಬೀದಿ ನಾಯಿಗಳ ಸಂಖ್ಯೆ ಗಮನಿಸಿದರೆ ಲಕ್ಷಾಂತರ ರೂಪಾಯಿ ವೆಚ್ಚದ ಶೆಡ್ ನಿರ್ಮಾಣವಾಗಬೇಕಿದೆ. ನಿಯಮ ಪ್ರಕಾರ ಈ ಕಾಮಗಾರಿಗೆ ಟೆಂಡರ್ ಕರೆಯಬೇಕು. ಈ ಪ್ರಕ್ರಿಯೆಯು ನಡೆದಂತಿಲ್ಲ. ಇತ್ತ ನಗರದಲ್ಲಿ ಬೀದಿ ನಾಯಿಗಳ ಅಬ್ಬರ ಜೋರಾಗುತ್ತಲೇ ಇದೆ. ಪರಸ್ಪರ ಹೊಂದಾಣಿಕೆ ಇಲ್ಲದೆ ನಾವಿಕನಿಲ್ಲದ ದೋಣಿಯಂತಾಗಿರುವ ನಗರಸಭೆಯನ್ನು ನ್ಯಾಯಾಲಯವೇ ಕಾಪಾಡಬೇಕಿದೆ.